ಜನತೆಗೆ, ನನ್ನ ಮುಖಂಡರಿಗೆಲ್ಲ ನಾನು ಪರ್ಮಿಷನ್ ಕೇಳಿ ಮಾತಾಡ್ತಾ ಇದ್ದೀನಿ. ಏಳು ವರ್ಷ ಅವನ ಹೆಸರು ಕೂಡ ಎತ್ತು ಮಾತಾಡಿಲ್ಲ ನಂಜೇಗೌಡನ ಹೆಸರು. ನಾನು ಅವನ ಹೆಸರು ಕೂಡ ಎತ್ತಿರ್ಲಿಲ್ಲ. ಅವನ್ ಏಕವಚನದಲ್ಲಿ ಮಾತಾಡ್ಸಿರ್ಲಿಲ್ಲ, ಅವನ ಹೆಸರು ಕೂಡ ಎತ್ತಿರ್ಲಿಲ್ಲ. ಇವನು ಬಂದು ನಮ್ಮನ್ನ ಏಕವಚನದಲ್ಲಿ ಮಾತಾಡ್ತಾನ? ಯಾಕಲ್ಲೇ ಕೊಬ್ಬ ನಿನ್ಗೆ ನಂಜೇಗೌಡ? ಗೌರವ ನಿನ್ಗೋಗೋದು, ಗೌರವ ನಿನ್ಗೋಗೋದು. ಎಂ ಎಲ್ ಎ ಆಗಿರೋ ನೀನು, ನಾವ್ ಎಂ ಎಲ್ ಎ ಅಲ್ಲ, ವಯಸ್ಸಲ್ಲಿ ಬೇರೆ ಚಿಕ್ಕವ್ರು ನಾವು. ಬಂದು ಏಕವಚನದಲ್ಲಿ ಅವನು ಇವನು ನಮ್ಮ ವಂಶ ನಮ್ಮ ಅಂತನ ಮಾತಾಡ್ತೀಯಾ? ನಿಂದ ಏನಂತ ಗೊತ್ತಾನರೇ? ನೀನ್ ಮಾಡಿರೋದ್ ಏನ್ ಎಂ ಎಲ್ ಎ ಮಾಡಿದ್ ಏನಕ್ಕೆ ಜನ? ಮಾಲೂರ್ ಜನ ಮಾಲೂರ್ಗೋಸ್ಕರ ಓಟ್ ಮಾಡಿದ್ದಿನ ನಿನಗೆ ಬರೋದ್ ಬರೀ ಆರ್ನೂರೇ ಓಟು. ಮಾಲೂರು ಅಭಿವೃದ್ಧಿ ಅಂತ ಏನಾದ್ರು ಯೋಚನೆ ಮಾಡಿದ್ರೆ ನಿನ್ಗೆ ಆರ್ನೂರು ಓಟ್ ಮೇಲೆ ಜಾಸ್ತಿ ಕೊಡಲ್ಲ. ದುರಂಕಾರವಾಗಿ ನಾನ್ ನಿಮ್ ತಂಟೆ ಬಂದಿದ್ನ, ಕೋರ್ಟ್ ಕೇಸ್ ಹಾಕಿದ್ದೆ ತಪ್ಪು ಇವನಿಗೆ. ಜೋರಾಗಿ ಮಾತಾಡೋದು. ಅವರೇ ಹುಚ್ಚಂತೆ, ನಾವು ನಮ್ಗೆ ಹುಚ್ಚಿಡ್ದದಂತೆ. ನಿನಗ್ ಹುಚ್ಚಿಡ್ದಿರೋದಲ್ಲ, ನಿನಗ್ ಹುಚ್ಚಿಡ್ದ ನಂಜೇಗೌಡ. ನಮ್ಮ ಕಾರ್ಯಕರ್ತರಿಗೆ ಹುಚ್ಚದಂತ ಕರೆಕ್ಟ್. ನಮ್ಮ ಕಾರ್ಯಕರ್ತರಿಗೆ ನಾನೇ ಪವನ್ ಕಲ್ಯಾಣ, ನಮ್ಮ ಹುಡುಗರ್ಗ. ನಿಮ್ಗೆ ನೋವಾ ನೋವನ ಈ ತರ ಮಾತಾಡ್ಬೇಕಂತ ನೀವ್ ಹೇಳ್ತಾ ಇರೋದು? ನಿನ್ ಎಂ ಎಲ್ ಎ ಮಾಡಿ ಏನ್ ಮಾಡಿದ್ದೆ ನೀನು? ಮಾಲೂರು ನಮ್ಮ ಮಾಲೂರು ಸುಳ್ಳು ಹೇಳ್ಕೊಂಡು ದುಡ್ಡು ಮಾಡಕ್ಕೆ ಬಂದಿರೋದು ನೀನು ಎಂ ಎಲ್ ಎ ಆಗಿ ಅದಕ್ಕೆ ಏನು ರಾಜಕೀಯಕ್ಕೆ. ನೀನು ಮಾಲೂರ್ ಬಗ್ಗೆ ಒಂದಿನ ಯೋಚನೆ ಮಾಡ್ದವನಲ್ಲ. ಮಾಲೂರ್ ಜನ ನಮ್ಮ ಮಾಲೂರು, ನಾನ್ ಲೋಕಲ್ ಅಂತೀಯ. ಡೈರಿಗೆ ಕೆಲ್ಸಕ್ಕೆ ಸೇರ್ಸಕ್ಕೆ ಮಾಲೂರವ್ರ ಕಾಸು ತಗೊಂಡ್ ಮಾಡ್ತೀನಿ ನೀನು. ಇದ ಮಾಲೂರ್ ಕೊಟ್ರೆ ನೀನು ಆ ಕಾಸುಗಳು ವಸೂಲಿ ಮಾಡಿ ಆ ಓಂಡಲ್ಲಿ ಕೆಲ್ಸ ಕೊಡ್ಸಕ್ಕೆ ಮಕ್ಕಳನ್ನ ಬಿಡ್ತೀಯ ವಸೂಲಿ ಮಾಡಕ್ಕೆ. ಮಾಲೂರು ಅವ್ರಿಗೆ ಮಾಲೂರು ಅವ್ರಿಗೆ ಮಾಲೂರು ಅವ್ರಿಗೆ ಮಾಡ್ತಾ ಇರೋದು ನೀನು. ಆ ಪಿ ಡಿ ಒಗಳ ಹತ್ರ ಎಲ್ಲ ವಸೂಲಿ ವಸೂಲಿ ಮಾಡಿ ಇಡೀ ಪಂಚಾಯತಿ ಸಿಸ್ಟಮ್ ಹಾಳು ಮಾಡಿ ಇಕ್ಕಿದ್ಯಾ. ಅವ್ರು ಬಂದು ಜನಗಳನ್ನ ವಸೂಲಿ ಮಾಡ್ತಾರೆ. ಸಬ್ ರಿಜಿಸ್ಟರ್ ಹತ್ರ ದುಡ್ಡು ಇಸ್ಕಂತೀಯ, ಅವ್ರು ನಮಗ್ ಬಂದು ಇಡ್ತಾರೆ ಜನಗಳಿಗೆ. ತಾಲೂಕ್ ಆಫೀಸ್ ಏನ್ ಮಾಡಿಕ್ಕಿದ್ಯಾ ಗೊತ್ತಾ ನೀನ್? ಇಲ್ಲ ನಂಜೇಗೌಡ, ಈಗ ಮಾತಾಡ್ಬೇಕಲ್ಲ ನಿನ್ಗೆ ಖುಷಿ ಕಿಕ್ಕು ನಿನ್ಗೆ. ಒಬ್ರನ್ನ ಯಾರೋ ಹೋಗ್ಬಿಟ್ಟು ಮಾತಾಡ್ಸ್ಬಿಟ್ಟು ರಾತ್ರಿ ಮಲಗ್ಬಿಡೋದು ಉತ್ತರ ಕುಮಾರನ್ ಮಲಗ್ದಂಗೆ. ಇವಾಗ ಮಲ್ಗಪ್ಪ, ಕಿಕ್ ಕೊಡ್ತೀನಿ, ದಿನಾ ಹಿಂಗೆ ಮಾತಾಡ್ತೀನಿ, ಮಾತಾಡ್ಸ್ಕ. ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಗಳವ್ರೆ, ಅವ್ರದೆಲ್ಲ ನಂಬರ್ ತಗೊಂಡು ನಾನ್ ಮಾತಾಡೋದೆಲ್ಲ ಅವ್ರಿಗೆ ಬಿಡ್ತಾ ಇರ್ತೀನಿ, ನೀನ್ ಕೇಳಿಸ್ಕ. ಆಗ್ಬೋದಾ? ಲೈವ್ ಬಿಡ್ರಪ್ಪ, ಲೈವ್. ಆಗ ಒಂದು ದಿನ ನಾನು ಸೋಷಿಯಲ್ ಮೀಡಿಯಾ ಬರೋನಲ್ಲ, ಲೈವ್ ಬಿಡ್ರಿ ದಿನ ಹೇಳ್ತೀನಿ. ಒಂದು ಶೇವಿಂಗ್ ಬ್ಲೇಡ್ ತಗೊಂಬಿಡು, ಬೋಡಿಸ್ಕೊಂಡು ಜಾಗನ ಲೈವ್ ಬಿಟ್ಬಿಡು ಹೇಳ್ತೀನಿ. ಆ ಇದು ನಿನ್ ಕೆಲ್ಸ. ಒಂದು ದಿನ ಮಾಲೂರ್ ಬಗ್ಗೆ ಯೋಚನೆ ಮಾಡಿಲ್ಲ ನೀನ್. ಲೈ ಒಂದು ದಿನ ಗೌರವ ಕೊಟ್ಟಷ್ಟು ಕೊಟ್ಟಷ್ಟು ಉಬ್ತೀಯಾ ದುರಂಕರನ. ಏನ್ ಮಾಡ್ತೀಯ ನೀನು? ಅದ್ ಯಾರೋ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ಅಂತಂದು ಕೇಸ್ಗಳು ಹಾಕ್ಸ್ತಿಂತೆ. ಹಾಕ್ಸು, ನಿಮ್ಮ ಅಪ್ಪನ್ ಕೊಟ್ಟಿದ್ರೆ ಯಾರ್ಯಾರಿಗೆ ಹಾಕ್ಸ್ತಿ? ಹಾಕ್ಸು ಕೇಸ್. ಇಲ್ಲಿ ಒಬ್ಬ ಕಾರ್ಯಕರ್ತನ್ ಬಿಟ್ರೆ ಅಮಿತ್ ಶಾ ತನಕ ಹೋಗ್ತದೆ, ಹುಷಾರ್. ನೀನೇನೋ ಬ್ಯೂಟಿ ಕೇಸ್ ಕೇಸ್ ಹಾಕ್ಬಿಟ್ರೆ ಅಷ್ಟೇ ಪ್ರೈವೇಟ್ ಕೇಸ್ಗಳು ಅವ್ರ ಮೇಲೆ ಬೀಳ್ತದೆ.